ಅಂಗನವಾಡಿ ನೌಕರರ ಸಂಘ ರಾಯಬಾಗ್ ಇಂದು ಕಾರ್ಮಿಕರ ಬೇಡಿಕೆ ದಿನದ ಪ್ರಯುಕ್ತ RAIBAG ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಅರುಣ್ ಮಾಚಕ್ನೂರ್ ಇವರ ಮೂಲಕ ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಅಂಗನವಾಡಿ ಕಾರ್ಯಕರ್ತೆಯರು ಬೇಡಿಕೆಯ ಮನವಿಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಚೆನ್ನಮ್ಮ ಗಡ್ಕರಿ, ಐಸಾ ದೇಸಾಯಿ, ಸುಮಿತ್ರಾ ಗಲಗಲಿ, ಮಹಾದೇವಿ ಕರಾಳ್, ಅಪರ್ಣಾ ಪಾಟೀಲ್, ಜಯಶ್ರೀ ಕಾನಟ್ಟಿ, ಎಎಸ್ ಯರಗಟ್ಟಿ, ಸರಸ್ವತಿ ಮಾಳಿ, ಭಾರತಿ ತೇರದಾಳ್ ಸೇರಿದಂತೆ ತಾಲೂಕಿನ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಆಹಾರದೊಂದಿಗೆ ICDS ಯೋಜನೆಯನ್ನು ಬಲಪಡಿಸಿ ಸಾಕಷ್ಟು ಸಂಪನ್ಮೂಲಗಳೊಂದಿಗೆ ಅಂಗನವಾಡಿ
CITU ಸಂಯೋಜಿತ ಅಂಗನವಾಡಿ ನೌಕರರ ಸಂಘ. ನಾವು ಈಗ ಎದಕ್ಕೆ ಇವತ್ತ ಕಾರ್ಮಿಕರ ಬೇಡಿಕಾ ದಿನ ಇವತ್ತು ಜುಲೈ 14 ರಾಷ್ಟ್ರಾದ್ಯಂತ ಕಾರ್ಮಿಕ ಬೇಡಿಕೆ ದಿನವನ್ನಾಗಿ ನಾವು ಆಚರಣೆ ಮಾಡಕತ್ತೀವಿ. ನಾವು ಗೌರವದಿಂದ ಕೆಲಸ ಮಾಡ್ತೀವಿ ಅಂದ್ಮೇಲೆ ನಾವು ಕಾರ್ಮಿಕರನ್ನ ನಮ್ಮ ಬೇಡಿಕೆಗಳನ್ನ ಈಗಾಗಲೇ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಆದ್ರೂ ಸಹಿತ ಸರ್ಕಾರ ಹಣಕಾಸು ಇಲಾಖೆಯಿಂದ ನಮಗೆ ಕೇಂದ್ರ ಹಣಕಾಸು ಇಲಾಖೆಯಿಂದ ಯಾವುದೇ ಮಾಹಿತಿ ಇಲ್ಲ. ಮತ್ತು ನಮ್ಮ ಪಗಾರವನ್ನು ಕಡಿತ ಮಾಡ್ತಾರೆ. 2018ರಿಂದ ಇಲ್ಲಿವರೆಗೆ, 14ರಿಂದ ಇಲ್ಲಿವರೆಗೆ ರೀ ಕೇಂದ್ರ ಸರ್ಕಾರ ಒಂದು ದುಡ್ಡನ್ನು ಕೊಟ್ಟಿಲ್ಲ ನಮಗೆ. ಅದ್ರ ಸಲುವಾಗಿ ನಾವು ಬೇಡಿಕಾ ದಿನವನ್ನು ಆಚರಣೆ ಮಾಡ್ತೀವಿ, ನಾವು ಮನವಿ ಕೊಡ್ತೀವಿ, ನಮ್ಮ ಬೇಡಿಕೆಗಳನ್ನ ಹೇಳ್ತೀವಿ. ಏನೇ ಮಾಡಿದ್ರು ಕೂಡ ಅದು ಅವರ ಗಮನಕ್ಕೆ ಬಂದಿಲ್ಲ. ಈ ದೇಶದೊಳಗೆ ಅಪೌಷ್ಟಿಕತೆ ಹೆಚ್ಚಾಗತೈತಿ, 5 ವರ್ಷ ಒಳಗಿನ ಮಕ್ಕಳ ಮರಣ ಸಂಖ್ಯೆ ಹೆಚ್ಚಾಗತೈತಿ, ಮತ್ತು ರಕ್ತ ಗರ್ಭಿಣಿ ಬಾಣಂತಿ ರಕ್ತಹೀನತೆ ಆಗಾಕತೈತಿ. ಇದನ್ನೆಲ್ಲ ಸರಿಗಟ್ಟಬೇಕಂದ್ರೆ ಹಣಕಾಸು ಬೇಕು. ಹಣಕಾಸು ಸಚಿವರು ಅಂಗನವಾಡಿಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಬೇಕು. ICDS ಅನುದಾನವನ್ನು ಬಿಡುಗಡೆ ಮಾಡಿದ್ರೆ ಒಂದು ಕಟ್ಟಡಕ್ಕಾಗ್ಲಿ, ಮಕ್ಕಳ ರಕ್ಷಣೆಗಾಗ್ಲಿ, ಗರ್ಭಿಣಿ ಬಾಣಂತಿ ರಕ್ಷಣೆಗಾಗ್ಲಿ, ಮಕ್ಕಳಿಗೆ ಪೌಷ್ಟಿಕಾಹಾರ, ಗುಣಮಟ್ಟದ ಪೌಷ್ಟಿಕಾಹಾರ ಒದಗಿಸುವುದಕ್ಕಾಗ್ಲಿ, ಶಾಲಾ ಕಟ್ಟಡಗಳಾಗ್ಲಿ, ಏನೋ ಒಂದು ನಮ್ಮ ಅಂಗನವಾಡಿಗೆ ICDS ಯೋಜನೆ ಏನು ಒಳಪಡ್ತಾವ ಅವಕ್ಕೊಂದು ಅನುಕೂಲ ಆಕತಿ ಅನ್ನುವಂಥ ದೃಷ್ಟಿ ಇಟ್ಟುಕೊಂಡ ನಾವಿದನ್ನ ಇವತ್ತ ಬೇಡಿಕಾ ದಿನಾಚರಣೆ ಆಚರಿಸಿ ತಹಸೀಲ್ದಾರ್ಗೆ ಮುಖಾಂತರ ನಾವು ಕೇಂದ್ರ ಸಚಿವ ನಿರ್ಮಲಾ ಅವರಿಗೆ ಈ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ.
ಮತ್ತೆ ಬೇರೆ ಏನಾದರೂ ಬೇಡಿಕೆ ನೀವು
ಸರ್ಕಾರಕ್ಕೆ ಏನಾದರೂ ಆಗ್ರಹ ಮಾಡ್ತೀರಿ?
ಸರ್ಕಾರಕ್ಕೆ ಈಗಾಗಲೇ ಆಗ್ರಹ ಮಾಡಿದೇವ್ರಿ. ನಾವು ಈಗಾಗಲೇ ಸರ್ಕಾರಕ್ಕೆ ಆಗ್ರಹ ಮಾಡಿ ಅಂಗನವಾಡಿಗಳನ್ನ ಖಾಸಗೀಕರಣ ಮಾಡಾಕತ್ತಿದ್ರು. ಮತ್ತೆ LKG UKG ಸರ್ಕಾರಿ ಶಾಲೆಗಳಲ್ಲೇ ನಡಿಬೇಕು LKG UKG ಅಂತ ಒಂದು ಅವ್ರ ಬೇಡಿಕೆಯಾಗಿತ್ತು. ಅದನ್ನ ನಾವು ಏನ್ ಮಾಡಿ ನಾವು ಬೆಂಗಳೂರು ಹೃದಯ ಭಾಗವನ್ನೇ ನಡುಗಿಸುವಂತ ಒಂದು ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲ ಸೇರಿ, ಸಹಾಯಕಿಯರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಸೇರಿ ಅಲ್ಲಿ ಬೆಂಗಳೂರಿನಲ್ಲಿ ನಾವು 2 ದಿನಗಳ ಕಾಲ ಸ್ಟ್ರೈಕ್ ಮಾಡಿದೀವಿ, ಧರಣಿ ಮಾಡಿದೀವಿ. ಅವಾಗ ಅವ್ರು ಏನ್ ಮಾಡಿದ್ರು, ಒಂದು ಮಾತುಕತೆ ಕರೆದ್ರು. ನಮ್ಮ ರಾಜ್ಯಾಧ್ಯಕ್ಷರಾದ ವರಲಕ್ಷ್ಮಿ ಅವರನ್ನ ಮಾತುಕತೆ ಕರೆದು, ಮಾತುಕತೆ ಕರೆದಲ್ಲಿ LKG UKG ನಾವ ಇದರ ಮಾಡೋದಿಲ್ಲ, ನಿಮ್ಮ ಅಂಗನವಾಡಿಗಳಲ್ಲೇ ನಡೆಸ್ತೀವಿ ಅಂತ ತಂದ್ರಿ. ಅದೊಂದು ನಮ್ಮ ಹೋರಾಟದ ಗೆಲುವು ಸಿಕ್ಕಂಗಾಗೈತಿ. ನಮ್ಮ ಮಾನ್ಯ ಇಲಾಖೆ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ಜೊತೆಗೇನೆ ಅಲ್ಲಿ ಸ್ಟ್ರೈಕ್ ಅಲ್ಲಿ ಕೂತು ತಮ್ಮ ಏನೈತಿ, ನಾನು ಒಳಗೆ ಸ್ಟ್ರೈಕ್ ಮಾಡ್ತೀನಿ, ನೀವು ಹೊರಗೆ ಸ್ಟ್ರೈಕ್ ಮಾಡ್ರಿ ಅನ್ನುವಂತ ಮಾತನ್ನ ಹೇಳಿ ನಮಗೊಂದು ಈ ಬೇಡಿಕೆಯನ್ನು ಈಡೇರಿಸಿಕೊಟ್ಟದ್ದಕ್ಕಾಗಿ ನಮ್ಮ RAIBAG ತಾಲೂಕಾ ಪರವಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಚೆನ್ನಮ್ಮ ಗಡ್ಕರಿ, ತಾಲೂಕಾ ಅಧ್ಯಕ್ಷ.